ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಈ ಲಾಗ್ ಬಂದು ನಾವು ದಾಂಡಿಯಾ ಪ್ರೋಗ್ರಾಮ್ನ ನಡೆಸಿದ್ವಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಸೊ ಆ ಒಂದು ಪ್ರೋಗ್ರಾಮ್ ಬಗ್ಗೆ ಡೀಟೇಲ್ಸ್ನ ನಾನು ಈ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ನೆಕ್ಸ್ಟ್ ಹಾಕುವಂಥ ಲಾಗ್ಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಲಾಗ್ನ ಶುರು ಮಾಡೋಣ. ನವರಾತ್ರಿಯಲ್ಲೇ ಯಾಕೆ ದಾಂಡಿಯನ್ನ ಆಡ್ತಾರೆ ಅಂತ ಹೇಳಿದರೆ, ಈ ಒಂದು ನವರಾತ್ರಿಯಲ್ಲಿ ತಾಯಿ ದುರ್ಗಾದೇವಿ ಜೊತೆಗೆ ರಾಕ್ಷಸ ಮಹಿಷಾಸುರನ ನಡುವೆ ಒಂದು ಯುದ್ಧ ಕಾಳಗ ಅನ್ನೋದು ನಡೆಯುತ್ತೆ. ಆ ಒಂದು ಯುದ್ಧ ಕಾಳಗದಲ್ಲಿ ತಾಯಿ ದುರ್ಗಾದೇವಿ ವಿಜಯವಾಗ್ತಾರೆ. ಸೊ ಆ ಒಂದು ಅದನ್ನು ಅಣಕು ಚಿತ್ರ ಅಂತ ಹೇಳ್ಬೋದು. ಈ ಒಂದು ದಾಂಡಿಯಾ ಆಟದಲ್ಲಿ ಎರಡು ಬಿದಿರಿನ ಕೋಲುಗಳನ್ನ ವಿಧ ವಿಧವಾಗಿ ಅಲಂಕಾರ ಮಾಡಿ ಅದನ್ನು ಈ ಆಟದಲ್ಲಿ ಬಳಸಲಾಗುತ್ತೆ. ಸೊ ಆ ಒಂದು ಕೋಲುಗಳನ್ನ ನಾವು ದುರ್ಗಾದೇವಿಯ ಖಡ್ಗ ಅಂತಲೂ ಕೂಡ ಕರಿಬೋದು. ಹಾಗಾಗಿ ಆ ಒಂದು ಅಣಕು ಚಿತ್ರ ಪ್ರದರ್ಶನ ಏನಿರುತ್ತೆ ಅದನ್ನು ಈ ನವರಾತ್ರಿ ಟೈಮಲ್ಲಿ ದಾಂಡಿಯಾ ಆಗಿ ಡೋಲು ಹಾಗೆ ವಾದ್ಯಗಳೊಂದಿಗೆ ಈ ಆಟನ ಆಟ ಆಡ್ತಾರೆ. ಸೊ ನಾವು ಯಾಕೆ ದಾಂಡಿಯಾನ ಮಾಡಬಾರ್ದು ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಎಲ್ಲರೂ ಒಂದು ಮನೇಲಿ ಸೇರ್ಕೊಂಡಿದ್ವಿ. ಸೊ ತೇಜಸ್ವಿನಿ ಅಂತ ಹೇಳಿ ಅವ್ರ ಮನೆಯಲ್ಲೇ ಅರೇಂಜ್ ಮಾಡಿದರು. ಸರಿ ಅಂತೇಳಿ ಎಲ್ಲರೂ ಅಲ್ಲೇ ಸೇರಿಕೊಂಡು ದಾಂಡಿಯಾ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲೇ ಟಿಫನ್ ಎಲ್ಲ ಅರೇಂಜ್ ಇತ್ತು. ಜೊತೆಗೆ ಎಲ್ಲ ಮುಗಿಸ್ಕೊಂಡು ಫೋಟೋಶೂಟ್ ಎಲ್ಲ ಆಯಿತು. ಆಂಟಿಯವ್ರ ಮನೆಯಲ್ಲಿ ಹಾಗೆ ದುರ್ಗಾ ಪಾರಾಯಣ ಇತ್ತು. ಎಲ್ಲರಿಗೂ ಲಾಸ್ಟಲ್ಲಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು, ರಿಟರ್ನ್ ಗಿಫ್ಟ್ ಕೂಡ ಕೊಟ್ಟರು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋಷ್ಟರೊಳಗೆ 9 o'clock ಆಗಿತ್ತು. ಸೊ ಇದು ಒಂದು ಒಳ್ಳೆ ಮೂಮೆಂಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಈ ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Until then, take care, bye.